ಬಳೆ ಹಾಕೊಳ್ಳಂಗಿಲ್ಲ, ಕುಂಕುಮ ಇಡೋಂಗಿಲ್ಲ, ಹೂ ಮುಡಿಯೋಂಗಿಲ್ಲ, ಕಾಲೊಳಗೆ ಕಾಲ್ಗೆಜ್ಜೆ ಹಾಕೊಳ್ಳಂಗಿಲ್ಲ. ಇರುವಂತ ಪಾಲಕರು, ನಿಮಗೇನಾದ್ರೂ ಬುದ್ಧಿ ಇದೆಯಾ? ಸೊ ಪಾಲಕರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಇವತ್ತು ನಿಮ್ಮ ಮನೆಯಲ್ಲಿ ಹಬ್ಬ ಇರುವಂತ ಸಂದರ್ಭದಲ್ಲಿ ಶಾಲೆಗಳಿರ್ತಾರೆ, ಟೆಸ್ಟ್ಗಳನ್ನ ಇಡ್ತಾರೆ, ಪರೀಕ್ಷೆಗಳಿಡ್ತಾರೆ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ತೀರಿ. ಅದನ್ನು ಪ್ರತಿಭಟನೆ, ಪ್ರತಿಕ್ರಿಯೆ, ಕಂಪ್ಲೇಂಟು ಕೊಡುವಂತ ಮಾನಸಿಕತೆಯನ್ನು ಬೆಳೆಸ್ಕೊಳ್ಳದೆ ಇದ್ರೆ ನಿಮ್ ಮನೆ ಒಳಗಡೆ ಪೂಜೆ ಮಾಡೋದು ಕೂಡ ನಿಲ್ಲಿಸ್ತಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. We support Israel. ನಾವು ಇಸ್ರೇಲನ್ನ ಬೆಂಬಲಿಸ್ತೇವೆ ಅಂತ ಅನ್ನುವಂಥದ್ದು ನಾವು ಇವತ್ತು ಡಿಕ್ಲೇರ್ ಮಾಡ್ತಾ ಇದ್ದೀವಿ. ನಲ್ಲಿ ಶಾಲೆ ನಡೆಸಿದ್ದಾರೆ, ಅವ್ರು ಯಾರೇ ಇರ್ಬೋದು, ಶಾಲೆ ನಡೆಸಿದ್ದಾರೆ, ಪರೀಕ್ಷೆ ಇಟ್ಟಿದ್ದಾರೆ ಅಥವಾ ಟೆಸ್ಟ್ಗಳನ್ನು ಇಟ್ಟಿದ್ದಾರೆ ಅಂತನ್ನುವಂತಹ ಶಾಲೆಗಳ ಮಾನ್ಯತೆಯನ್ನ ರದ್ದು ಮಾಡಬೇಕು. ನಾನು ಗಣಪತಿ ಪೂಜೆ ಮಾಡೋದಿಲ್ಲ, ಆನೆ ಸೊಂಡ್ಲೆ ಗಣಪತಿ ಅದು ಇದು ಇದು ಎಲ್ಲಿಂದ ಬರ್ತಾ ಇದೆ ಅಂದ್ರೆ ಇದು ಕ್ರಿಶ್ಚಿಯನ್ರ ಮಾನಸಿಕತೆಯಿಂದನೇ ಬರ್ತಾ ಇದೆ. ನಮಸ್ಕಾರ. ಎರಡು ವಿಷಯವನ್ನು ಹೇಳ್ತೀನಿ, ಆಮೇಲೆ ಇನ್ಯಾವ ಕೇಳ್ಬೋದು. ಒಂದು, ದಸರಾ ರಜೆ ಕರ್ನಾಟಕದಲ್ಲಿ ಸರ್ಕಾರ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದೆ, 2ನೇ ತಾರೀಕಿನಿಂದ 12ರವರೆಗೆ ಅಂತ ಹೇಳಿ. ಸೊ ಇದು ಆಜ್ಞೆಯ ಉಲ್ಲಂಘನೆ. ಇಡೀ ರಾಜ್ಯಾದ್ಯಂತ ಕ್ರಿಶ್ಚಿಯನ್ ಸ್ಕೂಲ್ ನಡೆಸ್ತಾ ಇರುವಂಥ ಶಾಲೆಗಳಲ್ಲಿ ಇವತ್ತು ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಇಡೀ ರಾಜ್ಯದಲ್ಲಿ ಎಲ್ಲ ಕ್ರಿಶ್ಚಿಯನ್ರು ನಡೆಸುವಂಥ ಶಾಲೆಗಳು ನಡೀತಾ ಇದ್ದಾವೆ. ಪರೀಕ್ಷೆಗಳನ್ನ ಮಾಡಿದ್ದಾರೆ, ಟೆಸ್ಟ್ಗಳನ್ನು ನಡೆಸ್ತಾ ಇದ್ದಾರೆ. ಸೊ ಇದು ವ್ಯವಸ್ಥಿತವಾಗಿ ಒಂದು ಹಿಂದೂ ಸಂಸ್ಕೃತಿಯನ್ನ ಅಪಮಾನ, ಅವಮಾನ, ಅವಹೇಳನ ಮಾಡುವಂಥ ಪ್ರಕ್ರಿಯೆ ಇದು. ಇದು ಈಗಲ್ಲ, ಮೊದಲಿಂದಲೂ ನಡ್ಕೊಂಡು ಬಂದಂಥ ಈ ಕ್ರಿಶ್ಚಿಯನ್ರ ಒಂದು ರೀತಿ. ಅವರು ಶಾಲೆಗಳು, ಆಸ್ಪತ್ರೆಗಳು, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಇಂಥ ಸೇವಾ ಮುಖವಾಡ ಇಟ್ಟುಕೊಂಡು ಮತಾಂತರ ಕೇಂದ್ರಿತವಾದಂಥ ಸೆಂಟರ್ಗಳವು. ಅದರಲ್ಲಿ ಏನೇನು ಯಾವುದೇ ರೀತಿಯ ಸಂಶಯ ಬೇಡ, ಮತಾಂತರದ ಸೆಂಟರ್ಗಳವು. ಇದೊಂದು ಮುಖವಾಡ ಅಷ್ಟೇ ಅವ್ರದ್ದು. ಸೊ ಈ ಹಿನ್ನೆಲೆಯಲ್ಲಿ ಮೊದಲಿನಿಂದಲೂ ಕೂಡ ರಾಷ್ಟ್ರೀಯತೆ ಹಿನ್ನೆಲೆಯಲ್ಲಿರ್ಬೋದು, ಸಂಪ್ರದಾಯದ ಹಿನ್ನೆಲೆಯಲ್ಲಿರ್ಬೋದು, ಎರಡನ್ನೂ ಕಡೆಗಣಿಸ್ತಾ ಬಂದಂತ ಕ್ರಿಶ್ಚಿಯನ್ ಸ್ಕೂಲ್ಗಳು. ಈಗ ಉದಾಹರಣೆಗೆ ಹೇಳೋದಾದ್ರೆ, ರಾಷ್ಟ್ರೀಯತೆ ದೃಷ್ಟಿಯಿಂದ ರಾಷ್ಟ್ರಗೀತೆಗೆ, ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಕೊಡಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವ್ರದ್ದು, ಗಾಂಧಿ ಅವರ ಫೋಟೋವನ್ನು ಇಡೋದಿಲ್ಲ. ರಾಷ್ಟ್ರೀಯ ಹಬ್ಬಗಳು ಇರ್ಬೋದು, ಸ್ವಾತಂತ್ರ್ಯೋತ್ಸವ ಇರ್ಬೋದು, ಅಥವಾ ಬೇರೆ ಬೇರೆ ಹಬ್ಬಗಳನ್ನು ಕೂಡ ಆಚರಣೆ ಮಾಡೋಲ್ಲ. ಇದೆಲ್ಲವೂ ಕೂಡ ವ್ಯವಸ್ಥಿತವಾಗಿ ರಾಷ್ಟ್ರೀಯತೆ ಹಿನ್ನೆಲೆಯಲ್ಲೂ ಕೂಡ ಮಕ್ಕಳಲ್ಲಿ ಆ ವಿಷಬೀಜವನ್ನು ಬಿತ್ತುವಂತ ಪ್ರಯತ್ನವನ್ನು ಮಾಡ್ತಾರೆ. ಇದರ ಜೊತೆಗೆ ನಮ್ಮ ಸಂಪ್ರದಾಯ, ಹಿಂದೂ ಸಂಪ್ರದಾಯಕ್ಕೆ, ಸಂಸ್ಕೃತಿಗೆ ಆಘಾತವನ್ನು ತರುವಂತಹ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಳೆ ಹಾಕೊಳ್ಳಂಗಿಲ್ಲ, ಕುಂಕುಮ ಇಡೋಂಗಿಲ್ಲ, ಹೂ ಮುಡಿಯೋಂಗಿಲ್ಲ, ಕಾಲೊಳಗೆ ಕಾಲ್ಗೆಜ್ಜೆ ಹಾಕೊಳ್ಳಂಗಿಲ್ಲ. ಸೊ ಈಗ ಅನೇಕ ನಮ್ಮ ಸಂಪ್ರದಾಯ, ಶಾಸ್ತ್ರ ಮತ್ತು ವಿಜ್ಞಾನ ಎರಡೂ ಇದೆ ಅದರಲ್ಲಿ. ಶೋ ಅಲ್ಲ ಅದು, ಫ್ಯಾಷನ್ ಅಲ್ಲ ಅದು. ಸೊ ಅದು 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 ಅತ್ಯಂತ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತ ಆ ಪದ್ಧತಿಯನ್ನ ವ್ಯವಸ್ಥಿತವಾಗಿ ಕ್ರಿಶ್ಚಿಯನ್ರು ತಮ್ಮ ಸ್ಕೂಲ್ನಲ್ಲಿ ಮಕ್ಕಳಲ್ಲಿ ಇವತ್ತು ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅದನ್ನ ಅಳಿಸಿ ಹಾಕುವಂತ, ಅಪಮಾನ ಮಾಡುವಂತ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗ ದಸರಾ ಹಬ್ಬ ಇದು ನಾಡ ಹಬ್ಬ ಇದು. ಸೊ ನಾಡ ಹಬ್ಬಗೆ ಮಕ್ಕಳಿಗೆ ಮನೆಯಲ್ಲಿ ದೇವಿಯ ಪೂಜೆ ಪುನಸ್ಕಾರಗಳ ಮಾಡುವಂತ ಆ ಸಂಸ್ಕೃತಿಯನ್ನೇ ನಾಶ ಮಾಡಿ ಇವರು ಶಾಲೆಗಳನ್ನ ನಡೆಸ್ತಾ ಇದ್ದಾರೆ, ಟೆಸ್ಟ್ಗಳನ್ನ ನಡೆಸ್ತಾರೆ, ಇನ್ನು ಪರೀಕ್ಷೆಗಳನ್ನ ಇಡ್ತಾ ಇದ್ದಾರೆ. ಇಲ್ಲೇ ಧಾರವಾಡದಲ್ಲಿ ಬಾಷಲ್ ಮಿಷನ್ ಸ್ಕೂಲ್ ಶಾಲೆ ನಡೀತಾ ಇದೆ. ಸೊ ಅದು ಯಾಕೆ ಇಲ್ಲಿ ಹುಬ್ಳಿಯಲ್ಲಿ ಬಾಷಲ್ ಮಿಷನ್ ಬ್ರಾಂಚ್ ಇದೆ, ಅಲ್ಲೂ ನಡೀತಾ ಇದೆ. ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳು ಸೆಂಟ್ ಥಾಮಸ್ ಇರ್ಬೋದು, ಸೆಂಟ್ ಇನ್ಯಾವ್ಯಾವುದು ಕೆಲವೊಂದಿದಾವೆ, ಎಲ್ಲರೂ ನಡೆಸ್ತಾ ಇದ್ದಾರೆ. ಸೊ ಮಕ್ಕಳ ಮೇಲೆ ಪ್ರೆಷರ್, ಮಕ್ಕಳ ಮೇಲೆ ಇಲ್ಲಿ ಮನೆಗೆ ಇರ್ಬೇಕು, ಹಬ್ಬ ಆಚರಣೆ ಮಾಡಬೇಕು, ದೇವಿ ಪೂಜೆ ಮಾಡಬೇಕು, ಅಥವಾ ಈ ಪರೀಕ್ಷೆ ಅಥವಾ ಟೆಸ್ಟ್ ಅಥವಾ ಶಾಲೆಗಳಲ್ಲಿ ಅಟೆಂಡ್ ಆಗ್ಬೇಕು. ಸೊ ಯಾಕೆ ಈ ರೀತಿ ಇದು ಒಂದು ಕರ್ನಾಟಕದ ಆಜ್ಞೆಯನ್ನ ಉಲ್ಲಂಘನೆ ಮಾಡಿದ್ದಾರೆ. ಎರಡನೇದು, ನಮ್ಮ ಸಂಪ್ರದಾಯಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಕೊಡುವಂತ ಪ್ರಯತ್ನ ಇದು ನಿರಂತರವಾಗಿ ನಡೀತಾ ಇರುವಂತದ್ದು. ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ಈ ಪೀರಿಯಡ್ ನಲ್ಲಿ ಶಾಲೆ ನಡೆಸಿದ್ದಾರೆ, ಅವ್ರು ಯಾರೇ ಇರ್ಬೋದು, ಶಾಲೆ ನಡೆಸಿದ್ದಾರೆ, ಪರೀಕ್ಷೆ ಇಟ್ಟಿದ್ದಾರೆ ಅಥವಾ ಟೆಸ್ಟ್ಗಳನ್ನು ಇಟ್ಟಿದ್ದಾರೆ ಅಂತನ್ನುವಂತಹ ಶಾಲೆಗಳ ಮಾನ್ಯತೆಯನ್ನ ರದ್ದು ಮಾಡಬೇಕು, ಅನುದಾನ ವಾಪಸ್ ತಗೊಳ್ಬೇಕು. ಮತ್ತು ಯಾರು ಈ ರೀತಿ ವ್ಯವಸ್ಥಿತವಾಗಿ ಪರ್ಪಸ್ಲಿ ಈ ರೀತಿ ಇಟ್ಟಿದಾರೋ ಅವರನ್ನ ಬಂಧನ ಮಾಡಬೇಕು ಅಂತನ್ನುವಂಥದ್ದು ಕೂಡ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಕ್ರಿಶ್ಚಿಯನ್ರು ಮತಾಂತರ ಕೇಂದ್ರಿತವಾದಂತಹ ಶಿಕ್ಷಣ, ಆರೋಗ್ಯ ಅಥವಾ ಸೇವೆಯ ಮುಖವಾಡವನ್ನ ಸರ್ಕಾರ ಬಹಳ ಗಂಭೀರವಾಗಿ ತಗೊಳ್ಬೇಕು. ಹಿಂದೂ ಸಮಾಜ, ನಾನು ಹೇಳೋದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲಿಗೆ ಕಳಿಸ್ತಾ ಇರುವಂತ ಪಾಲಕರು, ನಿಮಗೇನಾದ್ರೂ ಬುದ್ಧಿ ಇದೆಯಾ?
ಸೊ ಪಾಲಕರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಇವತ್ತು ನಿಮ್ಮ ಮನೆಯಲ್ಲಿ ಹಬ್ಬ ಇರುವಂತ ಸಂದರ್ಭದಲ್ಲಿ ಶಾಲೆಗಳಿರ್ತಾರೆ, ಟೆಸ್ಟ್ಗಳನ್ನ ಇಡ್ತಾರೆ, ಪರೀಕ್ಷೆಗಳಿಡ್ತಾರೆ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ತೀರಿ. ಅದನ್ನು ಪ್ರತಿಭಟನೆ, ಪ್ರತಿಕ್ರಿಯೆ, ಕಂಪ್ಲೇಂಟು ಕೊಡುವಂತಹದ್ದು ಮಾನಸಿಕತೆಯನ್ನು ಬೆಳೆಸ್ಕೊಳ್ಳದೆ ಇದ್ರೆ ನಿಮ್ ಮನೆ ಒಳಗಡೆ ಪೂಜೆ ಮಾಡೋದು ಕೂಡ ನಿಲ್ಲಿಸ್ತಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಈ ರೀತಿಯ ಮಾನಸಿಕತೆಯನ್ನ ಆಗ್ತಾ ಇರುವಂತ ಇದು ಆಘಾತಕಾರಿ, ಅಪಾಯಕಾರಿ ಇದು. ಸೊ ಇದನ್ನ ಸರ್ಕಾರ, ಸಮಾಜ ಬಹಳ ಗಂಭೀರವಾಗಿ ತಗೊಂಡು ಕ್ರಮ ತಗೊಳ್ಬೇಕು ಅಂತನ್ನುವಂತಹದ್ದು ಈ ಸಂದರ್ಭದಲ್ಲಿ ಮೊದಲನೇ ವಿಷಯ ತಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಎರಡನೇದು, ಇವತ್ತು ದೇಶಭಕ್ತಿ ಹಿನ್ನೆಲೆಯಲ್ಲಿ ಮತ್ತು ಭಯೋತ್ಪಾದನೆ ಅನ್ನುವಂಥ ರಾಕ್ಷಸಿ ಸ್ವರೂಪವನ್ನು ಏನ್ ಇಡೀ ಜಗತ್ತಿನಲ್ಲಿ ಕಾಣ್ತಾ ಇದೆ, ಅದನ್ನ ನಾಶ ಮಾಡುವಂತ ಹಿನ್ನೆಲೆಯಲ್ಲಿ ಇಸ್ರೇಲ್ ಮಾದರಿ ಇವತ್ತು ನಾವು ಭಾರತದಲ್ಲಿ ಇವತ್ತು ಅವಶ್ಯಕತೆ ಇದೆ. We support Israel. ನಾವು ಇಸ್ರೇಲ್ ಅನ್ನ ಬೆಂಬಲಿಸ್ತೇವೆ ಅಂತನ್ನುವಂಥದ್ದು ನಾವು ಇವತ್ತು ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಇಷ್ಟು ಚಿಕ್ಕ ದೇಶ, ದೇಶಭಕ್ತಿಯನ್ನ ನಾವು ಇವತ್ತು ಕಲೀಲೇಬೇಕಾಗಿದೆ. ಬರೇ ಸಂಸಾರ ಭಕ್ತಿ, ಜಾತಿ ಭಕ್ತಿ, ಅಧಿಕಾರ ಭಕ್ತಿ, ದುಡ್ಡು ಭಕ್ತಿ ಆಗಿದೆ. ದೇಶಭಕ್ತಿ ಇಸ್ರೇಲ್ ಮಾದರಿ ನಮ್ಮ ಭಾರತಕ್ಕೆ ಬೇಕಾಗಿದೆ ಅಂತನ್ನುವಂಥದ್ದು ಹೇಳ್ತೇನೆ. ಶ್ರೀರಾಮ್ ಸೇನೆ ಸಂಘಟನೆ ಅಷ್ಟೇ ಅಲ್ಲ, ಇಡೀ ದೇಶದ 100 ಕೋಟಿ ಹಿಂದೂಗಳು ಇಸ್ರೇಲ್ ಅನ್ನು ಬೆಂಬಲಿಸ್ತಾ ಇದ್ದಾವೆ, ಬೆಂಬಲಿಸಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತೇನೆ. ಇವತ್ತು ಈ ಭಯೋತ್ಪಾದನೆ ಅನ್ನುವಂಥದ್ದು ಭಯಂಕರ ಭಯಾನಕವಾದಂತ ಭಯೋತ್ಪಾದನೆ ಅಂದ್ರೆ ಬಾಂಬು, ಬಂದೂಕು, ಪಿಸ್ತೂಲು, ಕೊಲೆ ಅಷ್ಟೇ ಅಲ್ಲ. ಇವತ್ತು ಲವ್ ಜಿಹಾದ್ ಭಯೋತ್ಪಾದನೆ, ಲ್ಯಾಂಡ್ ಜಿಹಾದ್ ಭಯೋತ್ಪಾದನೆ, ವ್ಯಾಪಾರ ಜಿಹಾದ್ ಭಯೋತ್ಪಾದನೆ, ಹೀಗ ಅನೇಕ ಭಯೋತ್ಪಾದನೆಯ ಈ ನಡೀತಾ ಇದೆ. ಇದನ್ನು ಜನಸಂಖ್ಯೆ ಜಾಸ್ತಿ ಮಾಡುವಂತಹದ್ದು ಭಯೋತ್ಪಾದನೆ ಇದು. ಸೊ ಇದು ಎಲ್ಲವನ್ನು ವಕ್ಫ್ ಬೋರ್ಡ್ ಭಯೋತ್ಪಾದನೆ ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ. ಇದು ಇಡೀ ದೇಶದ ಭೂಮಿಯನ್ನು ಕಬಳಿಸುವಂತಹದ್ದು ಭಯೋತ್ಪಾದನೆಗೆ ಸಮಾನವಾದ್ದು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿಯ ಭಯದ ಒಂದು ಏನು ವಾತಾವರಣ ಇದೆ. ಸೊ ಇದಕ್ಕೆ ಉತ್ತರ ಇಸ್ರೇಲ್. ಇಸ್ರೇಲ್ ಭಯೋತ್ಪಾದನೆಯ ಮೂಲೋತ್ಪಾದನೆಯನ್ನು ಮಾಡ್ತಾ ಇದೆ, ಅದನ್ನು ಪೂರ್ಣ ನಷ್ಟ ಮಾಡ್ತಾ ಇದೆ. ಸೊ ಇವತ್ತು ಆ ಮಾದರಿಯಲ್ಲೇ ನಮ್ಮ ದೇಶದಲ್ಲಿ ಜನ, ಸರ್ಕಾರ, ಮಿಲಿಟರಿ, ಪೊಲೀಸರು ಇವರೆಲ್ಲರೂ ಕೂಡ ಇಸ್ರೇಲ್ ಮಾದರಿಯಲ್ಲಿ ನಿಂತರ ಮಾತ್ರ ನಮ್ಮ ದೇಶ ಉಳಿಯುತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ.
ಸರ್, ಈಗ
ನಾನು ಈಗ ಹೋಗ್ತಾ ಇದ್ದೀನಿ, ನಾನು ಪ್ರವಾಸದಲ್ಲಿದ್ದೆ, ಇವತ್ತು ಭೇಟಿಗೆ ಹೋಗ್ತಾ ಇದ್ದೀನಿ. ಅದು ಯಾರೇ ಮಾಡಿದ್ರೂ ಅಕ್ಷಮ್ಯ ಅಪರಾಧ. ದೇವಸ್ಥಾನವನ್ನು ಭಗ್ನ ಮಾಡುವಂಥ ಪ್ರಕ್ರಿಯೆ ರಾಕ್ಷಸಿ ಸ್ವರೂಪ, ಇದು ಅಮಾನವೀಯ ಇದು. ಸೊ ಈ ಯಾರು ಆ ರೀತಿ ಮಾಡಿದಾರಲ್ಲ ಅವರಿಗೆ ದತ್ತಾತ್ರೇಯ ಶಾಪ ಕೊಡ್ತಾನೆ, ಸರ್ವನಾಶ ಆಗ್ತಾರೆ ಅಂತನ್ನುವಂಥದ್ದು ಹೇಳ್ತೀನಿ. ನಾನು ಭೇಟಿ ಕೊಟ್ಟು ಅದು ಏನು ಆ್ಯಕ್ಚುಲಿ ಅಲ್ಲಿ ಸಂಬಂಧಪಟ್ಟಂಥವ್ರು ಭೇಟಿಯಾಗಿ ನಾವು ಮುಂದಿನ ಕ್ರಮ ಕಮಿಷನರ್ ಅವರಿಗೆ ಕೂಡ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ಇಮಿಡಿಯೇಟ್. ಸೊ ಯಾರು ತಪ್ಪಿತಸ್ಥರಿದ್ದಾರೆ ಅದನ್ನು ಬಂಧನ ಆಗಬೇಕು, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ನೀವು ತಗೊಳ್ಳದೆ ಇದ್ದರೆ ನಾವು ತಗೊಳ್ತೀವಿ. ನಮ್ಮ ಮೂರ್ತಿ ಭಗ್ನ ಮಾಡುವಂಥವ್ರು ನಾವು ಬಿಡೋದಲ್ಲ, ಕೈ ಕತ್ತರಿಸ್ಬೇಕಂತ ಹೇಳ್ತೀನಿ ನಾನು. ಯಾರು ಮೂರ್ತಿ ಭಗ್ನ ಮಾಡಿದಾರೆ, ಯಾರೇ ಇರಲಿ, ಯಾರೇ ಇರಲಿ, ಆ ಮೂರ್ತಿ ಭಗ್ನ ಮಾಡುವಂಥ ಮಾನಸಿಕತೆ ಇದೆಯಲ್ಲ, ಇದು ನಾವು ಒಪ್ಪಲ್ಲ ಅಂತನ್ನುವಂಥದ್ದು. ಈ ಕ್ರಿಸ್ಮಸ್ ಸಂಬಂಧಪಟ್ಟಾಗೆ, ಕ್ರಿಶ್ಚಿಯನ್ರ ಸಂಬಂಧಪಟ್ಟಾಗ ನಾನು ಹೇಳೋದು, ಬ್ರಿಟಿಷರ ಕಾಲದಿಂದ ಬಂದಂಥ ಕ್ರಿಸ್ಮಸ್ ರಜೆಯನ್ನ ರದ್ದು ಮಾಡಬೇಕು. ಕ್ರಿಸ್ಮಸ್ ಅವಶ್ಯಕತೆ ಇಲ್ಲ. ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಇರುವಂಥ ಶಾಲಾ ಮಕ್ಕಳಿರ್ಬಹುದು, ಶಿಕ್ಷಕ ವರ್ಗ ಇರಬಹುದು, ಅಥವಾ ಇನ್ನೆಲ್ಲ ಶಿಕ್ಷೇತರ ವರ್ಗ ಇರಬಹುದು, ಇಲ್ಲಿ ಹಿಂದೂಗಳೇ 99% ಹಿಂದೂಗಳೇ ಇರ್ತಾರೆ. ಯಾವುದೋ 1% ಕ್ರಿಶ್ಚಿಯನ್ರಿಗೆ 10 ದಿನ ರಜಾ ಕೊಡುವಂತ ಬ್ರಿಟಿಷರ ಪದ್ಧತಿಯನ್ನು ಕೆಟ್ಟದನ್ನು, ಈ ಗುಲಾಮಗಿರಿ 78 ವರ್ಷ ಆಯ್ತಲ್ಲ ಬ್ರಿಟಿಷರು ಹೋಗಿ. ಸೊ ನಾನು ಹೇಳೋದು ಕ್ರಿಶ್ಚಿಯನ್ರದ ಕ್ರಿಸ್ಮಸ್ ಏನು 10 ದಿನ ರಜಾ ಕೊಡ್ತಾರೆ, ರದ್ದು ಮಾಡ, ಅದರ ವಿರುದ್ಧ ಹೋರಾಟ ಮಾಡ್ತೀವಿ ನಾವು.
ಇಂಥ ಹಿಂದೂ ಹಬ್ಬಗಳಲ್ಲಿ ರಜಾವನ್ನ ಕಡಿತ ಮಾಡಿಟ್ಕೊಂಡು ಆ ಟೈಮ್ಗೆ ಅವ್ರು ರಜಾ ತಗೋತೀವಿ, ತಗೊಂಡು ಆರಾಮ.
ಇಲ್ಲ, ಇದು ಲಂಡನ್ ಅಲ್ಲ, ಇದು ಆಸ್ಟ್ರೇಲಿಯಾ, ಲಂಡನ್ನು ಅಲ್ಲ, ಇದು ಭಾರತ. ಇದು ಭಾರತದಲ್ಲಿ ಈ ಸಂಸ್ಕೃತಿಯನ್ನು ಬಿಂಬಿಸುವಂತ ಹಬ್ಬಗಳು, ಇದನ್ನ ಇಲ್ಲಿ ಆಚರಣೆಗಳು, ಸಂಪ್ರದಾಯಗಳು ಮಾಡಲೇಬೇಕು. ಸೊ ನೀವು ನಿಮಗೆ ಬೇಕಾದ್ರೆ, ಕ್ರಿಶ್ಚಿಯನ್ರು ಬೇಕಾದ್ರೆ ನೀವು ಅಲ್ಲಿ ಹೋಗಿ ಬೇಕಾದ್ ಮಾಡ್ಕೊಳ್ಳಿ. ಆದ್ರೆ ಇಲ್ಲಿ ನಾಡ ಹಬ್ಬ ಇದು, ರಾಷ್ಟ್ರೀಯ ಉತ್ಸವ ಇದು. ಸೊ ಇಲ್ಲಿ ನಮ್ಮ ಸಂಪ್ರದಾಯಕ್ಕೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಕಲಿಸುವಂಥ, ದೇವಿಯ ಆರಾಧನೆಯನ್ನು ಕಲಿಸುವಂಥದ್ದು ನಾವು ಇದನ್ನ ಒಪ್ಪೋದಿಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಸೊ ಈಗ ರಜೆಯನ್ನು ಏನು ಘೋಷಣೆ ಮಾಡಿದ್ದಾರೆ, ನಾಳೆ ನಾನು ಹೇಳೋ ಭಾಷನ್ ಮಿಷನ್ ಸ್ಕೂಲ್ಗೆ ಹೋಗ್ತೀವಿ. ಈಗ ಹೋಗಿ ಅವ್ರಿಗೆ ಹೇಳ್ತೀವಿ, ನಾಳೆಯಿಂದ ನೀವು ಸ್ಕೂಲ್ ನಡೆಸಿದ್ರೆ ಗೇಟಿಗೆ ಬೀಗ ಹಾಕಿ ನಿಂತ್ಕೊಳ್ತೀವಿ ಅಂತನ್ನುವಂಥದ್ದು ಎಚ್ಚರಿಕೆ ಕೂಡ ಕೊಡ್ತೀವಿ.
ಸರ್, ಎಕ್ಸಾಮ್ ಎಲ್ಲಿ ನಡೆಸ್ತಾ ಇದ್ದಾರೆ ಸರ್, ಈಗ ಈ ಟೈಮ್ದಾಗ ಯಾವ ಸ್ಕೂಲು ನೀವು ಏನಾದ್ರು
ನಲ್ಲಿ ಎಕ್ಸಾಮ್ ನಡೀತಾ ಇದೆ, ಹುಬ್ಳಿಯಲ್ಲೂ ಇದೆ. ಆಮೇಲೆ ನಾನು ಇದು ತರಲಿಲ್ಲ, ಒಂದು ಪಾವಗಡದ ನನಗೆ ಇದೇ ಸಿಕ್ಕಿದೆ, ಅದರ ಎಕ್ಸಾಮಿಂದ ಡೇಟ್ಗಳು, ಟೈಮಿಂಗು, ಟೈಮ್ ಟೇಬಲ್ ಸಿಕ್ಕಿದೆ.
ಟೈಮ್ ಟೇಬಲ್.
ಒಂದು ಕ್ರಿಶ್ಚಿಯನ್ ಕಾಲೇಜ್ ಸ್ಕೂಲ್ನಲ್ಲಿ ಅವರು ನಡೆಸ್ತಾ ಇದ್ದಾರೆ. ತುಮಕೂರಲ್ಲಿದೆ, ಬೆಂಗಳೂರಲ್ಲಿದೆ.
ಅಧಿಕೃತವಾಗಿ ಸರ್ಟಿಫೈ ಮಾಡ್ತೀರಾ? ಈಗ ನಾವು ಯಾರೋ ಒಬ್ರು ಇದೇ ಬಾಸೆಲ್ ಮಿಷನ್ ಸ್ಕೂಲಲ್ಲೇ ಓದಿರ್ತೀವಿ ಅಲ್ವಾ?
ನೋಡಿ,
ನೀವು ಹೆಂಗೆ ಅದನ್ನು ಅಧಿಕೃತವಾಗಿ ಈಗ ಕಿಟೆಲ್ ಸ್ಕೂಲ್ ಇರ್ಬೋದು, ಇನ್ನೊಂದಿರೋ ಕ್ಲೈಮ್ ಮಾಡ್ತೀರಾ?
ಈಗ ಮತಾಂತರ ಅಂತಂದ್ರೆ ಪ್ರಮೋದ್ ಮುತಾಲಿಕ್ ಇದ್ದಿದ್ದು ಜಾರ್ಜ್ ಬುಷ್ ಆಗಬೇಕು ಅಂತನ್ನುವಂಥದ್ದಿಲ್ಲ. ಅಂದ್ರೆ ಹೆಸರು ಬದಲಾವಣೆ ಅಂತನ್ನುವಂಥದ್ದು ಒಂದು ಪಾರ್ಟು ಮತಾಂತರದ ಭಾಗ. ಇನ್ನೊಂದು ಮಾನಸಿಕವಾಗಿ ಮತ್ತು ವ್ಯವಸ್ಥಿತವಾಗಿ ಸಂಸ್ಕೃತಿಯನ್ನು ನಾಶ ಮಾಡುವಂತಹ ಒಂದು ಷಡ್ಯಂತ್ರ, ಇದು ಒಂದು ಮತಾಂತರನೇ. ಉದಾಹರಣೆಗೆ ಹೇಳ್ತೀನಿ, ಇವತ್ತು ಕುಂಕುಮ ಹಚ್ಚಿಕೊಳ್ಳದೆ ಇರುವಂತಹ ಸಿಸ್ಟಮ್ ಪ್ರಾರಂಭ ಆಗಿದ್ದೇ ಕ್ರಿಶ್ಚಿಯನ್ರ ಸ್ಕೂಲ್ನಲ್ಲಿ ಓದಿದಂಥವ್ರೆಲ್ಲರೂ. ಇವತ್ತು ಯಾವ ಹುಡುಗಿಯರ ಹಣೆ ಮೇಲೆ ಕುಂಕುಮ ಇದೆ ತೋರಿಸಿ ನೋಡೋಣ, ಯಾವ ಹುಡುಗಿಯರ ಕೈಯಲ್ಲಿ ಬಳೆ ಇದೆ ತೋರಿಸಿ ನೋಡೋಣ. ಇದು ಮತಾಂತರನೇ. ಸೊ ಮತಾಂತರ ಅಂತನ್ನುವಂಥದ್ದು ಬರೇ ಒಂದು ಕ್ರಿಶ್ಚಿಯನ್ ಹೋಗುವಂಥದ್ದು, ಚರ್ಚ್ ಹೋಗುವಂಥದ್ದು ಅಷ್ಟೇ ಅಲ್ಲ. ಇವತ್ತು ನಮ್ಮ ಆ ಹೋದಂತ ಮಕ್ಕಳು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಮ ಸಂಪ್ರದಾಯದ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಾನೆ. ಪ್ರಶ್ನೆ ಮಾಡಲಿ, ಆದರೆ ವೈಜ್ಞಾನಿಕವಾಗಿರಂತ ತಿಳ್ಕೊಂಡು ಮಾಡುವಂತ ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗೋದಿಲ್ಲ, ನಾನು ಗಣಪತಿಗೆ ಪೂಜೆ ಮಾಡೋದಿಲ್ಲ, ಆನೆ ಸೊಂಡ್ಲೆ ಗಣಪತಿ ಅದು ಇದು ಇದು ಎಲ್ಲಿಂದ ಬರ್ತಾ ಇದೆ ಅಂದ್ರೆ ಇದು ಕ್ರಿಶ್ಚಿಯನ್ರ ಮಾನಸಿಕತೆಯಿಂದನೇ ಬರ್ತಾ ಇದೆ. ಸೊ ನಾನು ಮತಾಂತರ ಅನ್ನುವಂಥ ಇದರಲ್ಲಿ ಸಾಕಷ್ಟು ರೀತಿಯ ಇದಿದೆ. ಇನ್ನು ಆಗುತ್ತೆ ಅಂತನ್ನುವಂಥದ್ದು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅಲ್ಲಿ ಶಿಕ್ಷಕರ ಮೇಲೆ ಒತ್ತಡ, ಬೇರೆ ಬೇರೆ ರೀತಿಯ ಒತ್ತಡ ತರ್ತಾರೆ. ಅಲ್ಲಿ ಸ್ಟಾಫ್ ಏನಿರುತ್ತೆ ಅವ್ರ ಮೇಲೆ ಬೇರೆ ಬೇರೆ ಒತ್ತಡ ತರ್ತಾರೆ. ಅವರಿಗೆ ಸಾಲ ಸೋಲುಗಳನ್ನು ಕೊಡ್ತಾರೆ. ನಿಮಗೆ ನಾನು ನೂರಾರು ಕೇಸುಗಳನ್ನ ಆ ಸ್ಕೂಲ್ನಲ್ಲಿ ಮತಾಂತರ ಆದಂಥವ್ರನ್ನ ಬೇಕಾದಷ್ಟು ರೀತಿಯ ಒತ್ತಡದ ಮೂಲಕ, ಆಶೆಯ ಮೂಲಕ ಅಥವಾ ಇನ್ಯಾವುದೋ ಲೋಭದ ಮೂಲಕ ಮಾಡಿದ್ದನ್ನ ನಾನು ಉದಾಹರಣೆ ಕೊಡ್ತೀನಿ. ಬೇಕಾದಷ್ಟಿದೆ. ಈಗ ಕ್ರಿಶ್ಚಿಯನ್ರು ನಡೆಸುವಂತ ಆಸ್ಪತ್ರೆಯಲ್ಲಿ ಎಲ್ಲ ನನ್ಗಳದ್ದೇನು ಕೆಲಸ ಅಲ್ಲಿ? ಅಲ್ಲಿ ನರ್ಸ್ಗಳದ್ದು ಕೆಲಸ, ಡಾಕ್ಟರ್ದ ಕೆಲಸ. ಆದರೆ ನೀವು ರೆಗ್ಯುಲರ್ ಹೋಗಿ ಎಲ್ಲ ನನ್ಗಳಲ್ಲಿ ಬಂದು ರೆಗ್ಯುಲರ್ ಬಂದು ಹೋಗ್ತಾರೆ. ನಿಮಗೆ ಒಳ್ಳೇದಾಗ್ಲಿ, ಇದನ್ನ ಒಂದು ಕ್ರಾಸ್ ಕೊಡ್ತಾರೆ, ಇದನ್ನ ನಿಮ್ಮ ಕಡೆ ಇಟ್ಕೊಡ್ರಿ, ಪೂಜೆ ನೀವು ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿ ವ್ಯವಸ್ಥಿತವಾಗಿ ಅಲ್ಲಿ ಮತಾಂತರ ಮಾಡ್ತಾರೆ.
ಈಗ ನಾವು ನಡೆಸುವಂತ, ಹಿಂದೂಗಳು ನಡೆಸುವಂತ ಅನಾಥಾಶ್ರಮ, ಹಿಂದೂಗಳು ನಡೆಸುವಂತ ವೃದ್ಧಾಶ್ರಮದಲ್ಲಿ ಯಾರಾದರೂ ಮುಸ್ಲಿಂ ಕ್ರಿಶ್ಚಿಯನ್ ಇದ್ರೆ ನೀನು ಹಿಂದೂ ಆಗು ಅಂತ ಯಾರಾದರೂ ಒಂದು ಉದಾಹರಣೆ ತೋರಿಸಿ. ಆದರೆ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮದಲ್ಲಿ ಎಲ್ಲರನ್ನೂ ಕ್ರಿಶ್ಚಿಯನ್ ಮಾಡ್ತಾರೆ. ಸೊ ಇದು ನನ್ನ ಈ ಹಿನ್ನೆಲೆಯಲ್ಲಿ ನಾವು ಅಧ್ಯಯನ ಮಾಡಿದಂತ ಹಿನ್ನೆಲೆಯಲ್ಲಿ ತಮ್ಮ ಮುಂದೆ ಇಡ್ತಾ ಇದ್ದೀನಿ.
ಅಲ್ಲ ಸರ್, ಈ ಶಿಕ್ಷಣ ಕಾಲೇಜುಗಳಿಗೆ ಕುಂಕುಮ ಹಚ್ಕೊಂಡ್ ಬರ್ಬೇಡ್ರಿ ಅಂತ ಯಾರು ಆದೇಶ ಮಾಡಿದ್ದೀರಾ?
ಈಗ ನೀವು
ಈಗ ಸ್ಕೂಲ್ಗಳಲ್ಲಿ ಅದನ್ನು ಹಚ್ಚಿದ್ದು ಅಳಿಸಿದ್ದಾರೆ. ಆಮೇಲೆ ಈ ರಾಖಿ ಕಟ್ಟಿದ್ದನ್ನು ಕಿತ್ತು ಹಾಕಿದ್ದಾರೆ, ಹೂ ಮುಡಿದಿದ್ದನ್ನು ತೆಗೆದು ಹಾಕಿದ್ದಾರೆ.
ಗದಗ್ನಲ್ಲಿ ಮೊನ್ನೆ ಆಯ್ತಲ್ಲ, ಗದಗ್ನಲ್ಲಿ, ಬಾಗಲಕೋಟೆನಲ್ಲಿ, ಗದಗ್ನಲ್ಲಿ ಪೇರೆಂಟ್ಸ್ ಹೋಗಿ ಗಲಾಟೆ ಮಾಡಿದ್ರು ಸ್ಕೂಲಿಗೆ ಹೋಗಿ. ಬಾಗಲಕೋಟೆನಲ್ಲಿ, ಗದಗ್ನಲ್ಲಿ
ಅಧಿಕೃತ ಅವ್ರು ಏನು ಹೊರಡಿಸುವುದಿಲ್ಲ, ಮೌಖಿಕ ನಡೆಯೋದು.
ಈಗ ಮುತಾಲಿಕ್ ಅವರೇ, ಇದರಲ್ಲಿ ಪಾಲಕರು ಮತ್ತು ಅವ್ರ ಮನೆಯ ಸಂಸ್ಕಾರ ಸಂಪ್ರದಾಯಕ್ಕೆ ಏನು ಪಾತ್ರ ಇಲ್ವಾ ಹಂಗಿದ್ರೆ ಮಕ್ಕಳನ್ನ ಇದ್ರೊಳಗೆ?
ಮೌಖಿಕ.
ಇಲ್ಲ, ನಾನು ಹೇಳ್ದಲ್ಲ, ನಾನು ಪಾಲಕರಿಗೂ ಎಚ್ಚರಿಕೆ ಕೊಟ್ಟಿದ್ದೀನಿ. ಇಂಗ್ಲೀಷು ಹುಚ್ಚಿನ ಮೂಲಕ, ಹುಚ್ಚು ಇಂಗ್ಲೀಷಿನ ಏನು ಭಾಷೆಯ ಹುಚ್ಚಿದೆ ಅದು ಇವತ್ತು ವ್ಯವಸ್ಥಿತವಾಗಿ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಿಗೆ ಹೋಗಿ ನಮ್ಮ ಸಂಸ್ಕೃತಿಯೂ ಕೂಡ ಆಘಾತ ಮಾಡೋದು ಪಾಲಕರದು ಪಾತ್ರ ಇದೆ. ಪಾಲಕರದು ನಾನು ಹೇಳೋದು ಅವ್ರದ್ದು ಬಹಳ ಜಾಸ್ತಿ ಪಾಲಿದೆ ಅವ್ರದ್ದು. ಇವತ್ತು ಬೇಕಾದಷ್ಟು ಪ್ರೈವೇಟ್ ಸ್ಕೂಲ್ನಲ್ಲಿ ಒಳ್ಳೊಳ್ಳೆ ಶಿಕ್ಷಣ ಕೊಡುವಂಥ, ಒಳ್ಳೊಳ್ಳೆ ಸಂಸ್ಕಾರ ಕೊಡುವಂಥ ಬೇಕಾದಷ್ಟು ಸ್ಕೂಲ್ಗಳಿದ್ದಾಗ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಿಗೆ ಹೋಗಿ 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 ಅದೊಂದು ದೊಡ್ಡ ವಾತಾವರಣ ಎದ್ದು ಬಿಟ್ಟಿದೆ. ಅಲ್ಲೇ ನಮ್ಮ ಮಕ್ಕಳು ಓದಿದ್ರೇನೆ ಎಲ್ಲ ಸರಿ ಆಗೋದು ಅಂತನ್ನುವಂಥ ಮಾನಸಿಕತೆ ಡೆವಲಪ್ ಆಗಿದೆ. ನೀವು ಹೇಳ್ದಂಗೆ ನಾನು ಪಾಲಕರದ್ದು ಬಹಳ ದೊಡ್ಡ ಪಾತ್ರ ಇದೆ. ಕನ್ನಡ ದ್ರೋಹ ಮಾಡ್ತಾ ಇದ್ದಾರೆ, ಕನ್ನಡಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ, ಸಂಸ್ಕೃತಿ ಕೂಡ ದ್ರೋಹ ಮಾಡ್ತಾ ಇದ್ದಾರೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.